ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to AV vlog.
Okay, ಇವಾಗ ಎಲ್ಲರೂ ಹೋದ್ರು ನಮ್ಮ ಮನೆಯಿಂದ. ಬೇಜಾರಲ್ಲ ಅಜು?
ಬೇಜಾರು. ಅದಕ್ಕೆ ಏನು ಮಾಡಿದ್ವಿ ನಾವು ಮೂರು ಜನ, ಅಮ್ಮ ಪಪ್ಪ ಮನೇಲೇ ಐತೆ.
ಅಮ್ಮ ಮನೇಲೇ ಇದ್ದಾರೆ. ಅದಕ್ಕೆ ನಾನು, ಡ್ಯಾಡಿ, ಅರ್ಜುನು ಮೂರು ಜನ ಬಂದು, ಡ್ಯಾಡಿ ಕಾಫಿ ಕುಡಿತಾ ಇದೆ, ನಾನು ಅರ್ಜುನ ಇಬ್ಬರು ಟೀ ಕುಡಿದ್ವಿ. ನೋಡಿ, ಖಾಲಿ ಮಾಡಿ ಇಟ್ಟಿದ್ದೀವಿ. ಮತ್ತೆ
ಒಂದೆರಡು ಟೀ ಶರ್ಟ್ ತಗೊಬೇಕು.
ಹೌದು.
ಅದಕ್ಕೆ ಹಂಗೆ ತಗೊಂಡು ಹೋಗೋಣ ಅಂತ ಬಂದ್ವಿ. ಟ್ರ್ಯಾಕ್ ಪ್ಯಾಂಟ್, ಟೀ ಶರ್ಟ್, ಡ್ಯಾಡಿಗೆ ಟ್ರ್ಯಾಕ್ ಪ್ಯಾಂಟ್ ತಗೊಬೇಕಂತೆ ತಾಂತು ಅದನ್ನ ಹೇಳ್ತಾ ಐತೆ.
ಓಕೆ ಓಕೆ, ಸರಿ ಆಯಿತು. ಟ್ರಾಫಿಕ್ಕು. ಸೊ ನಾವು ಮನೆಗೆ ಹೋದ್ಮೇಲೆ ಸಿಗ್ತೀವಿ. ಇಲ್ಲೇನು ವಾಯ್ಸ್ ನೀಟಾಗಿ ಕೇಳಲ್ಲ. ಏನ್ರಿ ಮಾಡ್ತಾ ಇದ್ದೀರಾ ಇಬ್ರು?
ಹೆಂಗ್ ಕೂರ್ಸ್ಕೊಂಡಿದ್ದೀನಿ ಏನು ಗೊತ್ತಾ? ಅಲ್ಲಿ ಕೂತಿದ್ದೆ, ಇಲ್ಲಿ ಬಂದು ಮಲಗಿತ್ತು.
ಏನು ಮಗನೇ?
ಇದ್ರ ಮೇಲೆ ಅವನ ತಲೆ ಮೇಲೆ ನೊಣ ಓಡಾಡ್ತೈತೆ, ಓಡಾಡಿದ್ರು ಹಿಂಗೆ ಐತೆ.
ಅವನೇ ಮಗನೇ ಮಾಡ್ತಿದ್ದೀನಿ ನೀನು ಕಳ್ಳಿ ಬಂಗಾರಿ. ಇವತ್ತು ನಮ್ಮ ಮನೇಲಿ ನಾವು ಮಾತ್ರ ಇದ್ದೀವಿ. ಸೊ ಎಲ್ಲ ಗೆಸ್ಟ್ಗಳೆಲ್ಲ ಬಂದಿದ್ದವರೆಲ್ಲ ಹೋದ್ರು.
ಎಲ್ಲಾರು ಹೋದ್ರು. ಇವಾಗ ಸ್ವಲ್ಪ ಕ್ಲೀನಿಂಗ್ ಇದೆ ಮನೆ, ಕ್ಲೀನ್ ಮಾಡ್ಬಿಟ್ಟು ಎದ್ಬಿಡ್ತು.
ನಮ್ಮಮ್ಮ ಯಾವ್ದೇ ಥರ ಮಾತಾಡ್ತಾವ್ರೆ.
ಕ್ಲೀನ್ ಮಾಡ್ಬಿಟ್ಟು ಸ್ವಲ್ಪ ಇವತ್ತು ಮತ್ತೆ ಏನ್ ಹೇಳ,
ಇವತ್ತು ಮತ್ತೆ ಆಮೇಲೆ ತೋರ್ಸೋಣ ಅದು. ಸೊ ನಮ್ಮದು ಬ್ಲಾಗ್ ನೋಡ್ತಾ ಇದ್ವಿ ನಾವು.
ಈಗ ಜಸ್ಟ್ ಅಪ್ಲೋಡ್ ಆಯ್ತಲ್ಲ.
ಮತ್ತೆ ಹೌದು, ಮತ್ತೆ ಡ್ಯಾಡಿ ನೋಡಿ ಪಾಪ ಎಲ್ಲ ಕ್ಲೀನ್ ಮಾಡ್ತೈತೆ. ಸೊ ಫುಲ್ಲು ಏನಂದರೆ ಮನೆ ತುಂಬ ಗಲೀಜಾಗ್ಬಿಟ್ಟಿದೆ.
ಅಂದ್ರೆ ಹಬ್ಬ ಎಲ್ಲ ಆಯ್ತಲ್ಲ, ಸೊ ಫುಲ್ ಗಲೀಜಾಗಿತ್ತು.
ಸೊ ನೋಡಿ ಇದು ಗ್ಯಾಸ್ ಎಲ್ಲ ಫುಲ್ಲು ಈಗ ಬಿಸಿ ಇದೆ ಕಣೋ ಅಡ್ಡ.
ಹೊಸಾದು ಬಿಸಿ ಐತೆ
ಓಕೆ, ಇವಾಗೆಲ್ಲ ನಮ್ಮ ಡ್ಯಾಡಿ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡ್ತಾವ್ರೆ.
ನೋಡ. ಇದು ಸರಿ, ಇದಕ್ಕೆ ಹಾಕ್ಬಿಡ್ಲ ನಾಯಿಗೆ?
ನೋಡ್ಕೊಣ ಅಜ್ಜು, ನಾಯಿಗೆ ಹಾಕ್ಬಿಡಿದು.
ಪಾಪ ನಾಯಿಗಳಿಗೆ ಹಾಕ್ಬಿಡ್ತೀವಿ.
ಮತ್ತು ಸ್ವಲ್ಪ ಇಲ್ಲೆಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿದೆ, ತುಂಬ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಮತ್ತೆ ನಿಮಗೆ ಆಮೇಲೆ ಸಿಗುತ್ತೀವಿ. ನೋಡಿ, ಇದೆಲ್ಲ ಸ್ವಲ್ಪ ಇದೆಲ್ಲ ವುಡ್ಡು ನಮಗೆ ಇದೇ ಒಂದು ಇದಾಗ್ತಿರೋದು ನಮಗೆ ವುಡ್ಡೆಲ್ಲ. ಇದು ಏನಂದರೆ ಇನ್ನೂ ಕೆಲಸ ಇದೆಯಲ್ಲ, ಸೊ ಇದರಿಂದನೇ. ಸೊ ನಾನು ಅಪ್ಡೇಟ್ ಕೊಡ್ತೀನಿ ಆದಷ್ಟು ಬೇಗ ಮನೆ ಕೆಲಸ. ನೋಡಿ ನಮ್ಮ ಮನೆ ಹಿಂದೆಗಡೆ. ಏಯ್, ಏನರ ಮಾಡ್ತಾ ಇದ್ದೀರಾ ಅಲ್ಲಿ ಹೋಗ್ಬಿಟ್ಟು? ಹಾಂ.
ಯಾವ ಇವೆರಡ?
ಹ್ಞೂ, ಇವೆರಡು.
ಇವೆರಡು ಅಲ್ಲಿ ಮಲಗಿದ್ವು ಅಲ್ಲಿ.
ಎಲ್ಲಿ?
ಏ ಬರ್ರ, ಊಟ ಹಾಕ್ತೀನಿಲ್ಲ ಈಗ.
ಬರ್ರಿ ಊಟ ಮಾಡೋರಂತೆ ಬಾ.
ಬಿರಿಯಾನಿ ತಿನ್ ಬರ್ರಿ.
ಹ್ಞೂ ಬಾ.
ಬಾ.
ಅದ್ರ ಬಾಲ ಎಷ್ಟು ದೊಡ್ಡದೈತೆ ಗೊತ್ತಾ ಅಜು?
ಹ್ಞೂ, ಇದ್ರದಪ್ಪ. ಸೊ ಈಗ ಮತ್ತೆ ಅಮ್ಮ ನಾನು ಹೋಗ್ಬ ಸ್ವಲ್ಪ ಪಾರ್ಟ್ಸ್ ತರಬೇಕು.
ಪಾಟ್ ತರಬೇಕು ನೋಡಿ ಇದಕ್ಕೆ ಇವಾಗ.
ನಾನು ಏನೋ ಹೋಗಿ ತರ್ತೀವಿ ಈಗ. ಪಾಟ್ ಎಲ್ಲ ತಂದು ಇದನ್ನು ಇಲ್ಲಮ್ಮ, ನಾನು ಪಾರ್ಟ್ಸ್ ತರ್ತೀವಿ, ನೀನು ಇಲ್ಲೆಲ್ಲ ಇದೆಲ್ಲ ಮಾಡ್ಕೊಳ್ಳುವಂತೆ.
ಅಬ್ಬಾ.
ಓ, ಇತ್ತರ್ಬೇಕು ನಿನ್ ಬೀಜಗಳು ಹಂಗೆ ಸಸಿ ತಗೊಂಬೇಕು ಹಂಗೆ ನೀನು.
ನಿಂಗೆ ಗೊತ್ತಾಗಲ್ಲ ನಿನಗೆ, ನಡಿ ನಾನು ಬರ್ತೀನಿ.
ಆಯ್ತಾಯ್ತು.
ಓಕೆ,
ಸುಸ್ತಾಗಿದೆ, ತುಂಬ ಸುಸ್ತಾಗಿದೆ. ಎಲ್ಲದಕ್ಕೂ ಬರ್ತಾನೆ ಒಂದು ದೊಡ್ಡ ಮನುಷ್ಯನಂಗೆ.
<laughs> ಮೇಲಿಂದ
ಏನಂದ್ರೆ ಈಗ ಮಳೆ ಫುಲ್ ಮಳೆ ಬರ್ತಾರ, ಮೋಡ ತೋರ್ಸಲ್ಲಿ, ಮೋಡ ಫುಲ್ ಆಗ್ಬಿಟ್ಟಿದೆ.
ಅಬ್ಬಾ ಮೋಡ ಹೆಂಗಾಗೈತೆ, ಹೆಂಗ್ ಕಾಣಿಸ್ತೈತೆ ಗೊತ್ತಾ ಕ್ಯಾಮ್ರಾದಲ್ಲೂ.
ಅಂದ್ರೆ ಇವಾಗ ಮಳೆ ಬರುತ್ತಲ್ಲ, ಅದಕ್ಕೆ ಬಟ್ಟೆ ಸ್ಟಾರ್ಟ್ ಆಯ್ತು ಮಳೆ.
ಓ, ಮಳೆ ಸ್ಟಾರ್ಟ್ ಆಯ್ತು.
ಒಳ್ಳೆ ಟೈಮ್ ಬಂದಿದ್ದೀವಿ.
ಏನಕ್ಕೆ ಅಂದ್ರೆ ಬಟ್ಟೆಗಳು ಎತ್ಕೊಂಡು ಹೋಗಕ್ಕೆ. ಒಣಗೈತಾ ಬಟ್ಟೆಗಳು? ಸೊ ಏನಪ್ಪ, ಗಂಡ್ಮಕ್ಳಾಗಿ ಇವ್ರು ಹೆಲ್ಪ್ ಮಾಡ್ತಾರೆ ಅನ್ಕೊ, ಹೆಲ್ಪ್ ಮಾಡಬೇಕು. ಮತ್ತೆ ನಮ್ಮ ಅಮ್ಮ ಡ್ಯಾಡಿನ ಮೇಲೆ ಮೇಲೆ ಪದೇ ಪದೇ ಕಳ್ಸೋಕ್ಕಾಗಲ್ವಲ್ಲ, ಸೊ ನಾವೇ ಎತ್ಕೊಂಡ್ಬರ್ಬೇಕು. ಶರ್ಟು ಅಂತೆ, ಶರ್ಟ್ಗೆ.
ಶರ್ಟು ಶರ್ಟು ಶಲ್ಟರ್ ಶರ್ಟು.
ಸೊ ನೆನ್ನೆಲ್ಲ ಪಾಪ ಅಮ್ಮ ಅಮ್ಮ ಮತ್ತೆ ಅತ್ತಿಗೆ, ಪಾಪ ನಮ್ಮ ಅತ್ತಿಗೆ ನಮ್ಮಮ್ಮ.
ಮೊನ್ನೆ ಅಮ್ಮ ಹೋಗಿತ್ತು,
ಹಾಂ, ನಿನ್ನೆ
ನಿನ್ನೆ ಅತ್ತೆ ಹೋಗಿತ್ತು,
ಹಾಂ
ಇವತ್ತು ಬಟ್ಟೆ ಎತ್ಕೊಂಡ್ ಬರೋಕ್ಕೆ ನಾನು ಬಂದಿದ್ದೀನಿ.
ಪಾಪ ಇವನೊಬ್ಬನೇ ಬಂದವನೆ,
ನೀ ಸಹಾಯಕ
ಸಹ ಕಲಾವಿದ ನಾನು.
ಹೆಲ್ಪರ್.
ನೋಡು, ಈ ಟೀ ಶರ್ಟೇ ಬೇಡ ಬೇಡ, ಒಗ್ಯಾಕ ಇದಕ್ಕೆ ಹಾಕ್ಬು ವರ್ಷಕ್ಕೆ.
ಹೌದಾ?
ದೊಗ್ಲ ಒಳ್ಳೆ ಹೆಂಗ್ ಕಾಣುತ್ತೆ ಗೊತ್ತಾ, ಅಸಹ್ಯವಾಗಿ ಕಾಣುತ್ತೆ ನನ್ಗ.
ಏ ಚೆನ್ನಾಗಿದೆ. ಮೊನ್ನೆ ತಾನೇ ತಗೊಂಡಿದ್ದಾನೆ ವಿಶಾಲ್ ಮಾರ್ಟಲ್ಲಿ. ಅದು ವಿಶಾಲ್ ಮಾರ್ಟ ಯಾವ್ದದು?
ಶಾಲ್ ಮಾರ್ಟ್ ಅಂತೆ, ಡಿ ಮಾರ್ಟ್ ಯಾವುದು
ಅಯ್ಯ ಅಲ್ವಲೇ, ಮೊನ್ನೆ ತಾನೇ ಜೂಡಿಯೋದಲ್ಲಿ ತಗೊಂಡಿದ್ದಾನೆ.
ಅದು? ಯಾಕ ಎಲ್ಲ ಇಷ್ಟ ಆಗುತ್ತೆ ನನಗೆ ಜೂಡಿಯೋದಲ್ಲ, ಅದೊಂದು ಇಷ್ಟ ಆಗಲಿಲ್ಲ. ಅದೊಂಥರ ಚೆನ್ನಾಗೂ ಇಲ್ಲ ಕ್ಲಾತ್ ಕ್ವಾಲಿಟಿ.
ಮೊನ್ನೆ ತಗೊಂಡ್ಬಿಟ್ಟು ಮತ್ತೆ ಈಗ ಮನೆ ಒರ್ಸಕ್ಕಿಡು ಅಂತೀಯಲ್ಲ ನೀನು, ನಿನಗೇನ್ ಮಾಡ್ಬೇಕು?
ಇಲ್ಲಿ ನೋಡಿ, ಇಲ್ಲಿಂದ ನಮ್ಮ ಮನೆ ಕಾಣಿಸ್ತಾನೆ ಇಲ್ಲ ಕಣೋ.
ಗ್ಲಾಸ್ ಅಲ್ಲ
ಅಪ್ಪ, ಗ್ಲಾಸು ಸ್ವಲ್ಪ ತರಿಸ್ತು.
ಎಷ್ಟು?
ಇಲ್ಲಿ ತುದಿಲಿ. ಓಯ್ ವೇಣು, ಇದು ಇದಾಗಿಲ್ಲ, ಬೆಂಡಾಗಿಲ್ಲ ವೇಣು, ಇದು ನೈಸ್ ಮಾಡಿಲ್ಲ ಇದು.
ಹೌದಾ? ಅನ್ಕೊಣು.
ಓಕೆ, ಈಗ ನೋಡಿ ಇಲ್ಲಿ ಹೆಂಗ್ ನೋಡಿ ಹೆಂಗಿದೆ. ಆ್ಯಕ್ಚುಲಿ ಅಲ್ಲಿ BDA ಆಗ್ತಿದೆ ನೋಡಿ, ಅದೇ BDA sites. ಮತ್ತೆ ಫುಲ್ ಸ್ಟ್ರೈಟ್ ಅಲ್ಲಿ ಒಂಥರ ಫಾರೆಸ್ಟ್ ಥರ ಇದೆ ಅಲ್ಲಿ, ಅದು ಫುಲ್ ಪಾರ್ಕ್ ಆಗ್ತಿದೆ ಈಗ.
ಅದು ಫಾರೆಸ್ಟ್ ಅರ್ಜುನ್ ಏನ್ ಗೊತ್ತಾ, 125 ಎಕರೆ ಮೊನ್ನೆ ಇದಾಯ್ತು, ಸ್ಯಾಂಕ್ಷನ್ ಆಯ್ತು ಪಾರ್ಕಿಗೆ.
ಫುಲ್ಲು ಇದು ಸ್ಯಾಂಕ್ಷನ್ ಆಯ್ತು ಮೊನ್ನೆ ಪಾರ್ಕಿಗೆ.
125 ಎಕರೆ ಪಾರ್ಕು
ಇದು ನ್ಯೂ ಪೇಪರಲ್ಲೆಲ್ಲ ಬಂದಿತ್ತು, ನ್ಯೂಸಲ್ಲೆಲ್ಲ ಬಂದಿತ್ತು. ಸೊ ಬೆಂಗಳೂರಲ್ಲೇ ಥರ್ಡ್ ಲಾರ್ಜೆಸ್ಟ್ ಪಾರ್ಕ್ ಅಂದ್ರೆ ಅದೇ.
ತುಂಬಾ. ಈ ಥರ್ಡ್ ಅಲ್ಲ ಅಜ್ಜು, ಈಗ ಫಸ್ಟ್
ಥರ್ಡ್ ಥರ್ಡ್ ಥರ್ಡ್
ಬಂದು JP park ಬಂದು, ಅಲ್ಲಲ್ಲ JP park ಬಂದು 75 ಎಕರೆ, ಇದು 125 ಎಕರೆ.
ಇದು ಕಬ್ಬನ್ ಪಾರ್ಕು, JP park ಅಲ್ಲ,
ಕಬ್ಬನ್ ಪಾರ್ಕ್ ಎಷ್ಟು ಎಕರೆ ಗೊತ್ತಿಲ್ಲ.
ಕಬ್ಬನ್ ಪಾರ್ಕು ಫಸ್ಟು, ಅದಾದ್ಮೇಲೆ ಇನ್ನೊಂದೈತೆ, ಅದಾದ್ಮೇಲೆ ಇದು ಥರ್ಡ್.
ಹಾ ಹೌದಾ? ಆದ್ರೆ ಇಲ್ಲಿ ಪಾರ್ಕ್ ಆಗೋಯ್ತಂದ್ರೆ
ನೋಡು, ಕಬ್ಬನ್ ಪಾರ್ಕ್ ಥರನೇ ಇನ್ನೊಂದೈತಲ್ಲ, ಯಾವ್ದದ?
ಯಾವ್ದು
ಯಾವ್ದು ಐತೆ ಕಬ್ಬನ್ ಪಾರ್ಕ್ ಥರನೇ ಇನ್ನೊಂದು.
ಅಂದ್ರೆ ಮಾತ್ರ ಇಲ್ಲಿ ಪಾರ್ಕ್ ಆಗೋಯ್ತು ಅಂದ್ರೆ, ಆದ್ರೆ ಇನ್ನೊಂದು 5 ವರ್ಷ ಬೇಕು ಬಿಡು ಪಾರ್ಕ್ ಎಲ್ಲ ಆಗ್ಬೇಕು ಅಂದ್ರೆ. ಬಟ್ ಆಯ್ತು ಅಂದ್ರೆ ಇಲ್ಲಿ ನಮಗೆ ಸಖತ್ತಾಗಿರುತ್ತೆ ಮಾತ್ರ.
ಬಟ್ ಎಲ್ಲ ಗಗನಕ್ಕೆ ಇರುತ್ತೆ. ಹೌದು.
ಓಕೆ, ಇನ್ನು ನಾವು
ಹಾ ಬಾ, ಇವೆಲ್ಲ ಹೋಗಿದ್ರಾ? ನಂದು ವೈಟ್ ಜಾಕೆಟ್ ಇದು ನೋಡಿ, ಇದು ಡೆನಿಮು ವೈಟು ನಾನು ತಗೊಂಡಿದ್ದು ಜಾಕ್ ಅಂಡ್ ಜೋನ್ಸ್.
ಗಲೀಜಾಗಿ
ಸೊ ನೋಡಿ, ಇದಕ್ಕೆ ಎಷ್ಟು ಹೇಳಿ ನಾನು ಕೊಟ್ಟಿದ್ದು?
ಅದು ಫುಲ್ಲು ಗಲೀಜು, ಫುಲ್ಲು ಗಲೀಜಾಗಿ ಇಲ್ಲಿ ನೋಡಿ, ಇಲ್ಲಿಲ್ಲ ಫುಲ್ಲು ಗಲೀಜಾಗಿತ್ತು. ಹೆಂಗೋ ಸದ್ಯ ಹೋಗೈತೆ.
ಇನ್ನೂ ಹಂಗೆ ಐತಲ್ಲೋ, ಕರೆ ಆಗೈತೆ.
ಇಷ್ಟು ತೆಗ್ದಿರೋದೇ ದೊಡ್ಡದು ಹೆಚ್ಚು ಪಾಪ ಅದಕ್ಕೆ.
ಇದು 8,000 ರೂಪಾಯಿ ಕೊಟ್ಟು ತಗೊಂಡಿದ್ದು ಡೆನಿಮ್ ಜಾಕೆಟ್ ಆಗಲೇ. ಅದು ನನಗೆ ನನ್ನ
ಇದು ನೆಕ್ಸ್ಟ್ ಆನ್ ಹಾಕೋತೀನಿ
ಕೊಡಿಸಿದ್ದು.
ನಾನು, ಇದು ಹಾಕೊಂಡು ರೀಲ್ಸ್ ಮಾಡ್ತೀನಿ ಅಂತ.
ಏನಾ?
ಸೊ ನೋಡಿ, ಹೊಸ ಮನೆಗೆ ಬಂದು ಇನ್ನೂ 15 ದಿನ ಆಗಿಲ್ಲ, ಧೂಳು ನೋಡಿ ಹೆಂಗೆ ಕೂತಿದೆ. ಅದಕ್ಕೆ ಅಲ್ಲ, 20 ದಿನ ಆಗಿದೆ, ಬಟ್ 20 ದಿನಕ್ಕೆ ಎಷ್ಟು ಧೂಳು ಕೂತಿದೆ ನೋಡಿ.
ಇಲ್ಲ, ಎಲ್ಲ ಇಲ್ಲ, ನಾವೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ ಕಣ.
ಅದಕ್ಕೆ ಫುಲ್ ಎಲ್ಲ ಒರೆಸ್ತಾ ಇದ್ದಾನೆ. ಒಂದು 15 ದಿನಕ್ಕೂ ಈ ಥರ ಒರೆಸ್ಕೊಂಡ್ರೆ ಕರೆ ಕೂರಲ್ಲ. ಸೊ ಅದಕ್ಕೋಸ್ಕರ ಈ ಕಡೆ ನೋಡಿ ಕ್ಲೀನ್ ಆಯಿತು.
ಏನು ಕರೆನೇ ಹೋಗಲ್ಲ ನೋಡು ಅರ್ಜುನ್,
ಹ್ಞೂ, ಅದನ್ನೇ ನಾನು ನಿಂಗೆ ಹೇಳಿದ್ದು.
ಬಂಡ ಬಂಡ ಕರೆ.
ಹ್ಮ್ ಹ್ಮ್ ಸರಿ.
ಇವಾಗ ನಾವು ಎಲ್ಲಿಗೆ ಬಂದಿದ್ದೀವಿ? ಮಳೆ ಬರ್ತಿದೆ, ನಾವು ಬಂದ ತಕ್ಷಣ ಮಳೆ ಸ್ಟಾರ್ಟ್ ಆಗೋಯ್ತು.
ಅಕ್ಕ ಏನು ಮತ್ತೆ ಮಳೆ ಸ್ಟಾರ್ಟ್ ಆಯ್ತಲ್ಲಮ್ಮ. ಓ ನಡಿಯಮ್ಮ, ಹಂಗೆ ಹಂಗೆ ನಡಿಯಮ್ಮ, ಹಂಗೆ
ಮಳೆ ಸ್ಟಾರ್ಟ್ ಆಗೋಯ್ತು ನಾವು ಬಂದ ತಕ್ಷಣ. ಓಕೆ, ನಮ್ಮಮ್ಮ ಏನೋ ಪಾಟ್ ಎಲ್ಲ ತಗೋಬೇಕು ಅಂದರು, ಸೊ ಅದಕ್ಕೆ ಬಂದ್ವಿ.
ಅಮ್ಮ ಸೈಡ್ ಹೋಗಮ್ಮ, ಅಮ್ಮಮ್ಮ ಸೈಡ್ ಹೋಗಮ್ಮ.
ಇದು తీసుకున్నామా?
ಏನು ತೊಳಕ್ ಬಂದಮ್ಮ?
ವೀಳ್ಯದೆಲೆ ಅಮ್ಮ, ವೀಳ್ಯದೆಲೆನೋ ಏನಿದೆ?
ಅದೇ ಪಾಟ್ಸ್ಗಳು ತಗೊಂಡೋಗೋಣ ಅಂತ ಬಂದ್ವಿ. ಹ್ಞೂ, ಇಲ್ಲ ಇಲ್ಲ, ಇದು ಪಟ್ಕೊ, ಇದು ಬಾಂಬೆ.
ಇದು ನಮ್ಮ ಏರಿಯಾದಲ್ಲೇ ಬರುತ್ತೆ, ಸಂಭ್ರಮ್ ಕಾಲೇಜ್ ಹತ್ರ. ಏನು ನೋಡ್ರಿ ಸೀಡ್ಸು, ಏನೇನು ಸೀಡ್ಸ್ ಕೇಳ ಅರ್ಜುನ್, ಏನೇನು ಸೀಡ್ಸ್ ಸಿಗುತ್ತೆ?
ಕೇಳೋ ಇದ್ರದ್ದು. ಹ್ಞೂ, ಸೀಡ್ಸ್ ಸೀಡ್ಸ್ ಕೇಳಿ ಇದೆಯಾ ಅಂತ ಫಸ್ಟು.
ಏನೇಂದ್ರದ್ದು ಬೇಕಮ್ಮ? ಅದೇ ವೆಜಿಟೇಬಲ್ಸ್ದು ಸೀಡ್ಸ್ ಎಲ್ಲ ಬೇಕು.
ಹಾಂ ಹಾಂ.
ಇದು ಚಿಲ್ಲಿ ಬೇಕಾ?
ಹ್ಞೂ,
ಚಿಲ್ಲಿ ಕಣಮ್ಮ, ಇರ್ಲಿ ಬಿಡು, ಬೇಕು ಅಂದೆ. ವೇಣುದು ಫೇವ್ರೆಟ್ ಗ್ರೀನ್ ಪೀ.
ಏನು ಬಟಾಣಿ? ಏ ಅದು ಹಾಕಿದ್ರೆ ಏನು ಅಷ್ಟೊಂದು ಬರಲ್ಲ ಅಜ್ಜಿ.
ಬೇಡ ಬೇಡ, ಅದು ಹಾಕಲ್ಲ, ಆಗಲ್ಲ.
ಅದು ಬಿಟ್ಟರೆ ಪಾಲಕ್.
ಐತೆ ಕಣ ಮನೆಯಲ್ಲಿ ಪಾಲಕ್ ಸೊಪ್ಪು.
ಮಾ ರಾಮ ಸುಮ್ಮನೆ
ಮತ್ತೆ ತಾಳಕ್ಕೆ ಬಂದಿದ್ಯಾ ಇಲ್ಲಾಂದ್ರೆ ಸುಮ್ಮನೆ ಬಂದ ನೋಡೋಕ್ಕೆ? ವಾ ಯಾಕೋಪ್ಪ ನನ್ನ ನೋಡಿ ನನ್ಗೆ ಮಾತಾಡ್ಸಿದ್ರೆ ಮಾತಾಡ್ತಿಲ್ಲ ನಮ್ಮ.
ಎಲ್ಲ ಕ್ಲೀನ್ ಅಮ್ಮ, ಇದು ಯಾವುದು ನೋಡಮ್ಮ. ಓಕೆ, ಈಗ ಒಂದಷ್ಟು ತಾಂಡವ್ರೆ, ಇದೆಲ್ಲ ಮನೆಗೆ ಹೋಗಿ ತೋರಿಸ್ತೀನಿ ಏನೇನು ತಾಂಡವ್ರೆ. ಮತ್ತೆ ಪಾರ್ಟ್ಸ್ ತಗೊಬೇಕೀಗ.
ಸೊ ಪಾರ್ಟ್ಸ್ ತೊಗೊಬೇಕು, ನೋಡೋಣ ಯಾವ ಪಾರ್ಟ್ಸ್ ತೊಗೊಂತಾರೆ ಏನು ಅಂದ್ಬಿಟ್ಟು.
ಈಗ ಪಾಟ್ಸು ಮತ್ತೆ ಅದೇ ಬೀಜಗಳದ್ದು ಮತ್ತು ಸೊಪ್ಪುಗಳ್ದು ಏನೇನೋ ತಗೊಂಡವ್ರು ನಮ್ಮಮ್ಮ ಬೀಜಗಳು. ಈಗ ನೆಕ್ಸ್ಟ್ ನೋಡೋಣ ಇನ್ನ ಏನು ತಗೊಬೇಕು.
ಮತ್ತೆ ಚಿಕ್ಕ ಚಿಕ್ಕ ಪಾಟ್ ಏನಾರು ತೊಗೊಂತೀಯ ಈ ಥರ?
ಚಿಕ್ಕವು ಬೇಕು
ಏನ್ ಬೇಡ ಕಣ.
ಆ ಥರದ್ದು
ಆ ಥರದ್ದೆಲ್ಲ ಈಗ ಬೇಡ. ಬಟ್ ಅಮ್ಮ, ಈ ಥರ ತಗೊಮ್ಮ ಒಂದ್ ಎರಡು ಮೂರು ಚಿಕ್ಕ ಚಿಕ್ಕವು ಸೊಪ್ಪು ಗಿಪ್ಪು ಹಾಕೋದಕ್ಕೆ.
ಅಮ್ಮ ನೀನು ಸೊಪ್ಪು
ಅಲ್ಲ, ಅದು ಬೇಡ, ಅದ್ರ ಬದಲು ಇಂಥವೇ ತಗೋಬೋದಲ್ಲ, ಸುಮ್ಮನೆ ಏನಕ್ಕೆ?
ಹೋಗಿತ್ನ ಬೈ.
ಇವಾಗ ನಾವು ಈ ಪಾಟು ಇದೆಲ್ಲ ತಗೊಂಡ್ವಿ, ಮತ್ತೆ ಒಂದು ಗೊಬ್ಬರನು ತಗೊಂಡ್ವಿ.
ಅದು 50 ಅದು 200 200.
ಅಮ್ಮ, ಇದಕ್ಕೆ ಎರಡಕ್ಕೆ 200 ರೂಪಾಯಿ, 400.
4.
ಓಕೆ, ಇವಾಗ ರೇಟ್ಗಳು ಹಾಕ್ತಿದ್ದಾರೆ. ಈಗ ರೇಟ್ಗಳೆಲ್ಲ ಹಾಕಿ ಆಮೇಲೆ ನೀವು ನಿಮಗೆ ನಾವು ಮನೆಗೆ ಹೋಗಿದ್ಮೇಲೆ ಸಿಗ್ತೀವಿ.
ಹಾ, ಅದ 100.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಕ್ಷಮಿಸುವ, ಒಮ್ಮೆ ಕ್ಷಮಿಸುವ, ನೀ ತಾನೇ ನನ್ನ ಜೀವ.
ಹಾಕಮ್ಮ.
ಏನೇನ್ ತಗೊಂಡ್ರಿ?
ತಗೋ ಬಾ.
ಕಾರಿಂದ ಇಳಿಸ್ತಾವ್ ನಮ್ಗೆ ಇವೆಲ್ಲ ಎತ್ತಿ ಇಡೋದಕ್ಕೆ. ಅವ್ನು ವಿಡಿಯೋ ಮಾಡ್ತೀನಿ ಅಂತ.
ವಿಡಿಯೋ ಮಾಡ್ಬೇಕಲ್ಲಪ್ಪ, ಇರೋ ತೆಗಿತೀನಿ.
ನೀನೇನ್ ತೆಗಿಯೋದು? ಇದೊಂದು ಅಳಿಲ್ ಸೇವೆ ಮಾಡ್ತೀನಿ.
ಹಾ, ಅಲ್ಲಿಂದ ಎಲ್ಲ ಹತ್ಕೊ ಬಂದಿರ್ಲಿಲ್ವಾ? ಸೊ ಇವ್ರದ್ದು ನಮ್ಮಮ್ಮ ಏನೋ ನಿಮ್ಮ ಹತ್ರ ಒಂದು ಹಂಚ್ಕೋಬೇಕಂತೆ ಒಂದು ಘಟನೆ, ಅದು ಕೇಳಿ ಏನು ಅಂತ.
ಘಟನೆ ಅಂತ ಅಲ್ಲ, ಹಿಂಗೆ ಎಲ್ಲಾದ್ರೂ ಹೋಗ್ತಾ ಇರುವಾಗ
ಒಂಚೂರು ಈ ಕಡೆ ಬರಮ್ಮ. ಹಾ ಹಾ,
ಹಿಂಗೆ ಕುತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ. ಏನಂತ ಅಂದ್ರೆ, ಇಷ್ಟೊಂದು ಮನೆಗಳಿದಾವಲ್ಲ, ಅದಕ್ಕೆ ಯಾವುದು
ಹಾಡಿನ ಮೂಲಕ ಹೇಳು.
ಇಷ್ಟೊಂದ್ ಜನ ಇಲ್ಲಿ ಯಾರು ನನ್ನೋರು, ಇಷ್ಟೊಂದ್ ಮನೆ ಇಲ್ಲಿ ಎಲ್ಲಿ ನಮ್ಮನೆ, ಎಲ್ಲಿ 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 ನಮ್ಮನೆ ಅಂತ ಹಾಡು ಹೇಳ್ತಾ ಇದ್ದೆ.
ಅಲ್ಲಿ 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 ನಮ್ಮನೆ, ಅಲ್ಲಿ ಅಲ್ಲಿ ನಮ್ಮನೆ ಅಂತ ನಾನು ಹೇಳ್ತೀನಿ.
ಇವಾಗ ಇಲ್ಲಿ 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 ನಮ್ಮನೆ ಅನ್ಸ್ತಾ ಇದೆ.
ಇದು ಒಂದು
ಇದು ಪ್ರಸ್ತುತ.
ಓಕೆ, ಈಗೆಲ್ಲ ತಗೊಂಡ್ವಿ ಪಾಟ್ಸ್ ಮತ್ತು ಇದೆಲ್ಲ ಗಿಡ, ಅದು
ನಾನು ನಿಜವಾಗ್ಲೂ ಕಟಿಂಗು ಟ್ರಿಮ್ಮಿಂಗ್ ಮಾಡಿಸ್ಬೇಕು, ನನಗೆ ಟೈಮೇ ಸಿಗ್ತಾ ಇಲ್ಲ. ಇನ್ನೊಂದು 2 ದಿನದಲ್ಲಿ ಫುಲ್ಲು ಕಟಿಂಗು ಟ್ರಿಮ್ಮಿಂಗ್ ಎಲ್ಲ ಮಾಡಿಸ್ತೀನಿ.
ಸೀಡ್ಸ್ ಎಲ್ಲ ತಗೊಂಡಿದೀವಿ. ಈಗ ಹೋಗಿ ಅಮ್ಮಂದು ಕೆಲಸ, ಡ್ಯೂಟಿ ಸ್ಟಾರ್ಟ್.
ಅಮ್ಮಂಗೆ ಅದೊಂದು ಅವಾಗಿಂದನೂ.
ನಮ್ಮ ಮನೆ ಮಾಡಿದ ತಕ್ಷಣ ಫುಲ್ಲು ಪಾಟು ಗೀಟೆಲ್ಲ ಹಾಕ್ಬೇಕು, ಗಿಡ ಬೆಳಿಬೇಕು, ಮರ ಬೆಳಿಬೇಕು.
ಈಗ ಮಣ್ಣುಗಳು ಅದೆಲ್ಲ ಓಕೆ, ಮಣ್ಣುಗಳು ತಗೊಂಬಂದ್ ಕೊಡೋರು ಯಾರು ಮೇಲ್ಗಡೆಗೆ?
ಈಗ ಇಲ್ಲಿ ಮಣ್ಣು ಕೇಳೋಣ,
ಇನ್ಯಾರು ನಾವೇ ನಮ್ಮ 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 ಜೀವನ ತಿನ್ನೋದು ನೀನು, ನಾವೇ ತಂದ್ಕೊಡ್ಬೇಕು.
ಇಲ್ಲಿ ಮಣ್ಣು ಕೇಳೋಣ ನಿಲ್ಸು.
ನೀವೇ ತಂದ್ಕೊಡ್ಬೇಕು. ಕೇಳಿ ಇಲ್ಲಿ ಮಣ್ಣು ಒಂದು ಇದನ್ನ ಹಾಕೊಳ್ರಿ ಮಣ್ಣನ್ನ.
ಓಕೆ, ಇವಾಗ ಮಣ್ಣು ಅಲ್ಲಿ ಸಿಗ್ಲಿಲ್ಲ, ಸೊ ಇಲ್ಲಿ ಇವಾಗ ಇಲ್ಲಿ ಬಂದಿದೀವಿ, ನೋಡೋಣ ಇರಿ ಬನ್ನಿ.
ಇಲ್ಲಿ ಐತೆ ನೋಡಿ ಮಣ್ಣು, ಎಷ್ಟೊಂದು ಐತೆ ಅವ್ರ ಹತ್ರ, ಕೊಡ್ತಾರೆ ನೋಡಿ, ತಗೊಳ್ರಿ ಒಂದ್ ಮೂಟೆನ.
ಹೋಗ ಅರ್ಜುನ್. ಓಕೆ, ಪಾಟಂದು ಕೆಲಸ ಏನದು, ಏನು ರೈತರ ಕೆಲಸ ಸ್ಟಾರ್ಟ್ ಆಗಿದೆ.
ಸ್ವಲ್ಪ
ನಮ್ಮಮ್ಮ ಈಗ ಅರ್ಜುನ ಇಬ್ರು ರೈತರಾಗೋರು ಈಗ.
ಸಾಕು
ಇರಮ್ಮ ಇರಮ್ಮ,
ಚರಿನೂ ಸೇರ್ಕೊಂಡಿದ್ದಾನೆ ರೈತಾಪಿ ಜನ ಹಾಕಕ್ಕೆ.
ಸಾಕು ಸಾಕು. ಇವಾಗ ಇದನ್ನ ಹಾಕು, ಇನ್ನೂ ಐತೆ, ಇನ್ನೂ ಬೇಕಾದಷ್ಟು ಇರ್ಲಿ, ಹಾಕು.
ಇಲ್ಲ ಇರಮ್ಮ, ಹಾಕಮ್ಮ, ನೀನು ಮಾಡಮ್ಮ. ಇನ್ನೂ ಎಷ್ಟೈತೆ ಗೊತ್ತೇನಮ್ಮ ಅದು.
ನೋಡಲ್ಲ ಚೆಲ್ತೀಯ,
ಇಬ್ರು ಜಗಳ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾರೆ.
ಚೆಲ್ಬೇಡ ಕೆಳಗಡೆ.
ನಾವು ಇದು ಹೆಲ್ಪರ್.
ಕಡ್ಡಿ ತೆಗಿಯ, ಕಡ್ಡಿ
ಇರ್ಲಿ, ಹಾಕು ಹಾಕು, ಏನಾಗಲ್ಲ. ಕಡ್ಡಿ ಪಡ್ಡಿ ಎಲ್ಲ ಕೊಳ್ತ್ಕೊಳ್ತದೆ.
ಅದೇ ಗೊಬ್ಬರ ಆಗುತ್ತೆ ಅಂತ್ಯಾ?
ನೀ ಕುತ್ಕೊಂಬಿಡು ಅರ್ಜುನ, ಚೇರ್ ಹಾಕ್ಕೊಂಡು ಸ್ಟೂಲ್ ಐತಿ ನೋಡಲ್ಲ, ಹಾಕು. ಅವ್ನು ಕೂತವನ.
ಓಕೆ, ಉಳುಮೆ ಮಾಡ್ತವ್ರು ಈಗ. ಉಳುಮೆ ಸ್ಟಾರ್ಟ್ ಆಗಿದೆ
ನಾನು ಹಾಕ್ತೀನಿ, ನಾನು ತೆಗಿತೀನಿ, ಇದು ಮಾಡ್ತೀನಿ, ನೀನು ಹಾಕು ಹೇಳ್ತೀನಿ.
ನಮ್ಮ ಮನೇಲಿ. ಉಳುಮೆ ಸ್ಟಾರ್ಟ್ ಆಗಿದೆ ಈಗ. ಸೊ ಎಷ್ಟು ಕುಂಟೆ ನಮ್ಮ ಇದು? ಹಾಂ
ಅಮ್ಮ ಇಷ್ಟು ಹಾಕ್ಬಿಡ್ಲಾ?
ಹೇಳಮ್ಮ, ಎಷ್ಟು ಕುಂಟೆ?
ಎಲ್ಲ ಕೊಡಿಲ್ಲ ಒಂಚೂರು.
ಏ ಅಮ್ಮ ಕೊಡ ನೀನು. ನೀನು ಇವನು ಇನ್ನೂ ಹೆಲ್ಪರ್, ನೀನು ಇನ್ನೂ ಗೊತ್ತಿಲ್ಲ ನಿನ್ಗೆ ಇನ್ನೂ ಇದ್ರ ಬಗ್ಗೆ, ನೀನು ಈಗ ತಾನೇ ಕಲಿತಿರೋದು. ಏ ಚರಿ ಬಾಯಿ ಕಡೆ, ಈ ಕಡೆ ಬಾ ಮಗನೇ, ಇಲ್ಲಿ ಬಾ. ಅವ್ನು ನೋಡಿ ಬರ್ತಾನ ಅವನು ಕರೆದ್ರೆ ಬಾರೋ. ಇದೊಂದು ಅಮ್ಮ ಎಷ್ಟು, ಒಂದು 2 ಕುಂಟೆ ಆಯ್ತಾ ಇದು?
ಹ್ಞೂ ಐತೆ.
1 2 3 ಕುಂಟೆ ಇದೆ ನಮ್ದು.
ನೋಡಿ ನೋಡಿ
ಬೀಜ ತೋರ್ಸು ಎಷ್ಟೇ
ಓ ಬಂದ ದೂದ್ ಪೇಡ ಬಂದ, ದೂದ್ ಪೇಡ ಬಂದ.
ತೋರ್ಸು, ಇಲ್ಲಿ ತೋರ್ಸು. ಪಾಲಕ್ ಪನ್ನೀರ್ದು, ಛೀ ಪಾಲಕ್ದು, ಪಾಲಕ್ ಸೊಪ್ಪು ನೋಡಿ.
ಹಾಕು ಹಾಕು, ಇರು.
ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು.
ಇಲ್ಲಿ ಇಲ್ಲ ಹಾಕು,
ಇಷ್ಟಿಷ್ಟೇ ಹಾಕಿದ್ರೆ ಬರಲ್ಲ.
ಇಲ್ಲ ಅಷ್ಟಷ್ಟೇ ಹಾಕು, ಜಾಸ್ತಿ ಹಾಕ್ಬೇಡ.
ಮಾ ಸುಮ್ಮನಿರಮ್ಮ ನೀನು. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಗಳ ನೋಡಿಲ್ಲಿ, ಓ ಫಲವನ್ನು ಬಯಸದ ಸೇವೆಯ ಕರ್ಮವು ಇಹ ಪರ
ಸಾಕು ಸಾಕು,
ಇರಮ್ಮ ಇರಮ್ಮ, ಇಲ್ಲ ಇಲ್ಲ
ಸಾಧನವು.
ಬಿಡು ಬಿಡು ಬಿಡು, ಸಾಕು, ಹಂಗೆ ಇಟ್ಬಿಡು, ಇನ್ನೊಂದ್ಸರಿಗೆ ಬೇಕಾಗುತ್ತೆ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಇಲ್ಲಮ್ಮ, ಇರಮ್ಮ.
ಸಾಕು ಅರ್ಜುನ,
ಎಷ್ಟು ಅಂತ ಉಳ್ತೀರಾ
ಸಾಕು,
ಅಯ್ಯ ಇರಮ್ಮ, ಏನು ಮಾಡ್ತೀಯಮ್ಮ ಇಟ್ಕೊಂಡು?
ಬಿಡು ಬಿಡು, ಇರ್ಲಿ, ಅದು ಬೇಕಾಗುತ್ತೆ, ಸುಮ್ಮನಿರು ಇನ್ನೊಂದ್ಸರಿಗೆ.
ಇರು, ಇಲ್ಲೊಂಚೂರು ಹಾಕ್ಬಿಡ್ತೀನಿ.
ಆಕ್ರಮ ಚೆನ್ನಾಗಿ ಬೆಳೆಯುತ್ತೆ, ಯಾಕೆ ಹಂಗಾಡ್ತೀಯ?
ವೇಸ್ಟ್ ಅಲ್ಲ, ವೇಸ್ಟ್, ಸಾಕು ಸಾಕು, ಅತಿಯಾಗಿ ಹಾಕೋದು ಏನಕ್ಕೆ, ಬಿಡು.
ನಮ್ಮಮ್ಮ ಜಿಪ್ನಿ ತರ ಆಡ್ತಾರೆ. ಓಕೆ, ಇವಾಗ ಎಲ್ಲ ಹಾಕಾಯ್ತು. ಇದೇನಮ್ಮ ಇದು? ಪಾಲಕ್ ಸೊಪ್ಪ ಇದು?
ಇದು ಪಾಲಕ್ಕು, ಪಾಲಕ್ ಪನ್ನೀರು.
ಇದು ಪಾಲಾಕು.
ಇದು
ಇದು ಬದನೆಕಾಯಿ.
ಬದ್ನೆಕಾಯಿ.
ಬದನಕಾಯಿ. ಅದು
ಇದಕ್ಕೆ ಹಾಕಿದ್ದು ಏನಮ್ಮ ಅದು? ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ.
ಇದು ಮೆಣಸಿನ್ಕಾಯಿ ಮತ್ತೆ ಅದು
ಚಿಲ್ಲಿ. ಇದು ಬೆಂಡೆಕಾಯಿ, ಲೇಡೀಸ್ ಫಿಂಗರ್.
ಇಷ್ಟು ಹಾಕಿದೀವಿ ಇವಾಗ ಸದ್ಯಕ್ಕೆ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ನೋಡೋಣ ಏನೇನು ಹಾಕ್ತೀವಿ ಅಂತ. ಈಗ ನಮ್ಮ ರೈತರು ಕೆಲಸ ಮುಗೀತು.
ಅಲ್ಲಿ ತೋರ್ಸಲ್ಲಿ,
ಅರ್ಜುನ್, ಈ ಚಾಕು ಎತ್ಕೋ ಫಸ್ಟು. ಅಮ್ಮನ ಕಾಲೈತೆ.
ಅಲ್ಲಿ ತೋರ್ಸಲ್ಲಿ, ಸ್ಟೈಲಾಗಿ ಹತ್ ಕೂತಿರೋದು ಬಾಸ್ ಅಲ್ಲಿ.
ಇಲ್ಲಿ ನೋಡಿ ಬಾಸ್, ಚರಿ ಬಾಸ್, ಓಕೆ ಬಾಸ್.
ನೋಡ್ರಿ ನೋಡ್ರಿ ಇವಾಗ.
ಓಕೆ, ನಮ್ಮ ಧಾರವಾಡ ಪೇಡನೂ ಬಂದವನೆ. ಏನೋ ಧಾರವಾಡ ಪೇಡ ಸಮಾಚಾರ?
ಏನಿಲ್ಲ ಅಣ್ಣ.
ಹ್ಞೂ, ನನ್ನ ವ್ಲಾಗಲ್ಲಿ ತೋರಿಸಿದ್ರೆ ಅವ್ರ ಮನೆಗೆ ಹೋಗಿ ನೋಡೋದು ಅಲ್ಲೇನಾ? ಅದನ್ನ ಸ್ವಲ್ಪ ನೀರು ತುಂಬ, ಇಲ್ಲೆಲ್ಲ ನೀರು ಹಾಕ್ಬೇಕು. ಓಕೆ, ಇದೆಲ್ಲ ಕ್ಲೀನ್ ಮಾಡಬೇಕು ಸ್ವಲ್ಪ. ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಕೆಳಗಡೆ ಹೋಗ್ತೀವಿ. ಬಾರೋ ಬಾರೋ ರಣಧೀರ, ಬಾರೋ ಬಾರೋ ಸರದಾರ, ಬಾರೋ ಬಾರೋ ಕಣ್ಧೀರ.
ರೆಡಿ?
ಒಬ್ಬ ಏನ್ ಮಗನೇ ಇಷ್ಟೊಂದು ದೊಡ್ಡ ಚಾಕ್ಲೇಟು!
ವಾ,
ಯಪ್ಪ, ನನಗೂ ಸ್ವಲ್ಪ ಬೇಕು, ನನಗೂ ಸ್ವಲ್ಪ ಬೇಕು. ಡಂಕನಕ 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 ಡಂಕ್. ಹೋಗಿ ಈಸ್ಕೊಳ್ಳಲ್ಲ, ನೋಡ್ಬಿಟ್ಟು ಎದ್ರುಕೊಂಬಿಟ್ಟವನು, ಅದು ಚಾಕ್ಲೇಟಾ ಏನು ಅಂತ.
ಎಲ್ಲೈತದು?
ಜಂಪ್ ಮಾಡಿ ಕಿತ್ಕೋಬೇಕು.
ಏ, ಅಷ್ಟು ಕೊಡ್ಬೇಡ, ತಿನ್ನಾಕ್ಬಿಡ್ತಾನೆ.
ತಗೊಳಪ್ಪ, ಪಪ್ಪಿ ಕೊಡು, ಪಪ್ಪಿ ಕೊಡು.
ಶೆಟ್ಟಿ ಎಳ್ಕೊತಾವ ನಂಗೆ.
ಇಲ್ಲ, ಅದನ್ನ.
ಎಲ್ಲಿ ಕೊಡು ಮಗನೇ ನೋಡೋಣ.
ಏ, ಅದು ಎಣ್ಣೆ
ವಾವ್, ಇದೆಷ್ಟು ದೊಡ್ಡ, ಇರೋ ಒಂದು ನಿಮಿಷ ಲೇ.
ಒಗ್ಗರಣೆಗೆ ಹಾಕಿದ್ರೆ ಜಾಸ್ತಿ ಆಯ್ತು ಅಂತ ತೆಗ್ದಿಟ್ಬಿಟ್ಟಿನಿ, ಈರುಳ್ಳಿ ಎಣ್ಣೆ ಎಲ್ಲ.
ವಾವ್, ಡೈರಿ ಮಿಲ್ಕ್ ದೊಡ್ಡ ಚಾಕ್ಲೇಟ್ ಅಥರ್ವನ್ಗೆ.
ಏನ್ ಹೇಳಮ್ಮ, ಬೇಗ ನಾನು ಹೋಗ್ಬೇಕು.
ಅವನು ಏನು?
ನೋಡಿ ಇವಾಗ ನೋಡಿ ಲೈಟ್ ಎಲ್ಲ ಹೋಯ್ತು.
ಇಲ್ಲಿ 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 ಬೇಡ ಬೇಡ, ಸೋಫಾ ಅಮ್ಮನ ಕೈ ಹತ್ರ ಈ ಕಡೆ ಈ ಕಡೆ.
ಹಾಂ, ಇಲ್ಲಿ ಇಲ್ಲಿ ನೋಡಿ ಲೈಟ್, ಲೈಟ್ ಒಳ.
ಅಯ್ಯೋ ಪಾಪ, ಏಟೈತೆ ನೋಡೋಣ.
ಏ ಇಲ್ಲ, ಮುಟ್ಟೆ ಇಲ್ಲ ಜೋರಾಗಿ. ಲೈಟ್ ಒಳ ಬಂದಿದೆ ನಮ್ಮ ಮನೇಲಿ.
ಇಲ್ಲ.
ಭಯ ಆಗ್ತೈತಮ್ಮ ಕಚ್ಬಿಟ್ರೆ ಅಂತ.
ಇಲ್ಲ, ಕಚ್ಚಲ್ಲ, ಎತ್ಕೋ.
ಲೈಟ್ ಹೆಂಗ್ ಬಿಡುತ್ತೆ ನೋಡೋದು.
ಕೊಡಿ.
ಸತ್ತೋಯ್ತು ಅನ್ಸುತ್ತೆ. ಇಲ್ಲ ಇಲ್ಲ, ಐತೆ ಐತೆ.
ಜಿ ಜಿಂಬೆ ಜಿ ಜಿಂಬೆ ಬಾರನ್ನ.
ಇರಮ್ಮ ಇರಮ್ಮ ಇರಮ್ಮ. ಶ್ರುತಿ, ಏನು ಹೆಂಗೆ ನೋಡು ಶ್ರುತಿ.
ಎಷ್ಟು ಚೆನ್ನಾಗಿ ಲೈಟ್ ಬಿಡುತ್ತೆ. ತೆಗಿ ಕೈನ. ನೋಡಿ ಎಷ್ಟು ಚೆನ್ನಾಗಿ ಲೈಟ್ ಬಿಡ್ತೈತೆ ಅದು.
ಎಲ್ಲಣ್ಣ
ವಾ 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 ವಾ, ಎಷ್ಟು ಚೆನ್ನಾಗಿ ಲೈಟ್ ಬಿಡುತ್ತಮ್ಮ.
ಪಾಪ, ಹೋಗಪ್ಪ ಹೋಗ, ಹಾರ್ಕೊಂಡು ಹೋಗು ನೀನು.
ಅಲ್ಲಿ ಬಿಡೋಗ ಹೊರ್ಗಡೆ.
ಇಲ್ಲ ಹಾಕಿಲ್ಲಿ
ಹಂಗೆ.
ಬೇಡ ಮಗನ.
ಏ ಬೇಡಪ್ಪ, ಅಲ್ಲಿ ಏನು ಕೇಳ್ತಾ ಕಚ್ಚುತ್ತೆ.
ಹಾಂ, ಹೋಯ್ತು.
ಹೋಯ್ತು ಹಾರ್ಕೊಂಡು.
ಹಾಂ, ಅಲ್ಲಿ ಗೋಡೆ ಮೇಲೆ ಕೂತೈತೆ. ಓಕೆ, ಗುಡ್ ನೈಟ್ ಲೈಟ್ ಹುಡ.